ದೇವೇಂದ್ರ, ಲೇ ದೇವೇಂದ್ರ, ನೀನೊಬ್ಬ ಸಮಾಜ ಸುಧಾರಣೆ ಮಾಡುವ ವ್ಯಕ್ತಿಯಾಗಿದ್ದುಕೊಂಡು ಈ ಊರಿನಲ್ಲಿ ತನ್ನಷ್ಟಕ್ಕೆ ತಾನು ಬದುಕುವ ಈ ಮುಗ್ಧ ರೈತನ ಹೆಂಡತಿ ಶೀಲವನ್ನು ಹಾಳು ಮಾಡಿದ್ದಲ್ಲದೆ ನನ್ನ ಕಿರಿಯ ತಮ್ಮನ ಕಿವಿಯಲ್ಲಿ ಇಲ್ಲ ಸಲ್ಲದ ದುರ್ವಿಚಾರದ ಬುದ್ಧಿಯನ್ನು ತುಂಬಿ ಈ ಮುಗ್ಧ ರೈತನ ಮನೆಯ ಮಾನವನ್ನು ಈ ಸಮಾಜದಲ್ಲಿ ಮೂರು ಕಾಸಿನಗೆ ಬೆಲೆಗೆ ಮಾರಿದಲೇ ಪಾಪಿ. ನಿನ್ನಂತ ವಿಷಕಂಠನ ಕತ್ತು ಕತ್ತರಿಸಲು ಕಲಿಯುಗದ ಸಂಗೊಳ್ಳಿ ರಾಯಣ್ಣನಾಗಿ ಬಂದಿದ್ದಾನೆ ಈ ಶ್ರೀ ಕೃಷ್ಣ ಗೊಲ್ಲರ ವಂಶದಲ್ಲಿ ಜನಿಸಿದ ರಾಮ.
ಲೇ ರಾಯ, ಈ ಕಂಪ್ಯೂಟರ್ ಯುಗದಲ್ಲಿ ಮತ್ತೆ ಮತ್ತೆ ನಿಮ್ಮಂತ ಜನಿಸಿ ಬಂದರು ಈ ಸಮಾಜದಲ್ಲಿ ಎಡೆಯತ್ತಿ ಮೆರೆಯುತ್ತಿರುವ ಈ ಕಾಳಿಂಗ ಸರ್ಪವನ್ನು ಮಟ್ಟಾಕಲು ಸಾಧ್ಯವಿಲ್ಲ ಜೂನಿಯರ್ ರಾಯ.
ಇವತ್ತು ನಿನ್ನ ಕೆಟ್ಟ ಸಾಮ್ರಾಜ್ಯವನ್ನು ಧ್ವಂಸ ಮಾಡುವುದೇ ನನ್ನ ಹಠ.
ಧ್ವಂಸ ಹಾಲಿನ ರಾಜ ಸಾಮ್ರಾಜ್ಯವನ್ನು ಹಾಳು ಮಾಡಲು ಒಳ್ಳೆ ಸಾಲು ಹುಲಿಯಂತೆ ಕೈಯಲ್ಲಿ ಕೊಡ್ಲಿ ಹಿಡಿದುಕೊಂಡ ಬಂದವರನ್ನು ಅವರ ರುಂಡ ಕತ್ತರಿಸಿ ಲೆಕ್ಕ ಹಾಕಿದರೆ ಏಳು ಸಲಾರದ ಏಳಿಗೆತೆ ಮಾಡಿ ತೋರಿಸಿದ್ದಾನೆ ಈ ಗೌಡಿಕೆಯ ದೇವೇಂದ್ರ. ಲೇ ರಾಮ, ನೀ ನನ್ನ ಚಡ್ಡಿ ದೋಸ್ತ ಅಂತೇಳಿ ನಿನಗೆ ತಿಳಿದು ಪ್ರಾಣ ಭಿಕ್ಷಾ ಬೇಡ್ತೀನಿ. ಸುಮ್ಮನೆ ಮರ್ಯಾಗಿ ಈ ನನ್ನ ಉರಿಗಣ್ಣಿಗೆ ಮರಿಯಾಗಿ ಹೋಗು ರಾಮು ಇಲ್ಲಿಂದ.
ಲೇ ದೇವೇಂದ್ರ, ನೀನು ಉರಿಗಣ್ಣಿನ ಹುಲಿಯಾದರೆ ನಾನು ಆ ಹುಲಿಯನ್ನೇ ಪಳಗಿಸಿ ಅದರ ಮೇಲೆ ಸವಾರಿ ಮಾಡಿ ಕುಳಿತುಕೊಂಡು ಬರುವ ಹುಲಿಗಳ ರಾಜ ಈ ರೈತರ ವಂಶದಲ್ಲಿ ಜನಿಸಿದ ರಾಮ.
MLA ಅವರೇ, ನಮ್ಮ ಕಡುವರಿ ರೋಷದ ಕೈಯಲ್ಲಿ ಕೊಡ್ಲಿ ಹಿಡಿದುಕೊಂಡು ನಮ್ಮ ಅನಾಪನೆಯನ್ನು ಪ್ರವೇಶ ಮಾಡಿದನಲ್ಲ ಆ ಕೆಟ್ಟ ಜಾತಿಯ ನಾಯಿ.
ಲೇಲೋಯ್ಯೋ, ಜಾತಿ ಎತ್ತಿ ಮಾತನಾಡಿದರೆ ನಿನ್ನ ಜನ್ಮವನ್ನೇ ಜಾಲಾಡಿ ಬಿಡುವೆ ಮಗನೇ. ಲೇ ಸೊಕ್ಕಿನ ಅಮಲಿನಲ್ಲಿ ತೇಲಾಡುತ್ತಿರುವ ಧನಿಕ ಕುನ್ನಿಗಳೇ, ಇವನು ಪೆನ್ನು ಹಿಡಿದರೆ ಕವಿ ಚಕ್ರವರ್ತಿ ಮಹರ್ಷಿ, ಮತ್ತು ಹಿಡಿದರೆ ವೀರ ಮದಕರಿ ನಾಯಕ, ಕ್ವಾಟ್ಲಿ ಹಿಡಿದರೆ ಸೂರ ಸಂಗೊಳ್ಳಿ ರಾಯಣ್ಣ. ಬನ್ನಿರಲೇ ನರ ರಾಕ್ಷಸರೇ, ಇವತ್ತು ನನ್ನ ಕೈಯಿಂದ ನಿಮ್ಮಂತ ದುಷ್ಟರ ಸಂಹಾರವಾಗಲೇಬೇಕು. ಜೈ ಯಾದವ.
ಸಾಗರ್,
ನಿಲ್ಲಿಸು ರಾಮು, ಸಂತೆಯ ಬುದ್ಧಿ ಮನೆಗೆ ಮರಳಿ ಬರೋದಿಲ್ಲ. ಇನ್ನೊಂದು ಸಾರಿ ಇವರಿಬ್ಬರ ಮೇಲೆ ಕೊಡ್ಲಿ ಎತ್ತಿದರೆ ನೀನು ತಂದ ಕೊಡ್ಡಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸಿ MLA ಅವರ ಮನೆ ಬಾಗಿಲಿಗೆ ತೋರಣ ಕಟ್ಟುತ್ತೇನೆ. ಎಚ್ಚರ.
ಶಬ್ಬಾಸ್ ಸಾಗರ್, ಶಬ್ಬಾಸ್. ಕೊಟ್ಟ ಮಾತ್ರಂತೆ ಇಟ್ಟ ಹೆಚ್ಚು ಹಿಡಿದ ಹಿಡಿಯುವ ವ್ಯಕ್ತಿ ಅಂದರೆ ನೀನೊಬ್ಬನೇ.
ಲೇ ದೇವೇಂದ್ರ,
ಲೇ ರಾಮ, ಲೇ ರಾಮ, ನೀನು ಮೈಲಾರಿ ಸೇರಿಕೊಂಡು ಹುಲಿ ಹೆಬ್ಬುಲಿಯಂತೆ ಹಬ್ಬರಿಸುತ್ತಾ ನನ್ನ ಕರುಸ್ಥಾನದ ಕಟ್ಟಾಡವನ್ನು ಕೆಡವಲು ಸಾಕಷ್ಟು ಪ್ರಯತ್ನ ಪಟ್ರಿ, ಅದು ನಿಮ್ಮಿಂದ ಸಾಧ್ಯವಾಗಲಿಲ್ಲ. ನಿಮ್ಮಂತವರು ಸೊಕ್ಕಿನಿಂದ ಈ ಧನಿಕರಿಗೆ ವರ್ತಿಸಿದರೆ ಅಂತವರು ಎಡಮುರಿಗೆ ಕಟ್ಟಬಲ್ಲ ಈ ದೇವೇಂದ್ರ ಕುಮಾರ.
ಲೇ ದೇವೇಂದ್ರ, ಅಣ್ಣ ತಮ್ಮಂದಿರಲ್ಲಿ ಕಡ್ಡಿ ಆಡಿಸಿ ಅವರ ಮನಸ್ಸು ಒಡೆಯವನು ಅವನು ಗಂಡಸಲ್ಲ, ಅವನು ಗಂಡಸ್ತನದ ನರವಿಲ್ಲದ ನಪುಂಸಕ. ಲೇ ದೇವೇಂದ್ರ, ನಿಜವಾಗಿಯೂ ನಿನ್ನಲ್ಲಿ ಸೂರತನದ ರಕ್ತ ಹರಿತಾ ಇದ್ರೆ ವೈರಿಗಳೊಂದಿಗೆ ಎದುರಿಗೆ ನಿಂತು ಹೋರಾಡಿ ಗೆಲ್ಲಬೇಕು.
ಆವಾಗ ಗೊತ್ತಾಗುತ್ತದೆ ನಿನ್ನ ಪೌರುಷತನದ ಬಣ್ಣ.
ಏ ರಾಮ, ನಮ್ಮ MLA ಅವರಿಗೆ ಗಂಡಸ್ತದ ನರವಿಲ್ಲವೆಂದು ಬೊಗಳ್ತೀಯ. ಎಲ್ಲ ಕಳೆದುಕೊಂಡು ಜೋಗಪ್ಪ ಆದ್ರೆ ಇನ್ನೂ ಸೊಕ್ಕಿನ ನುಡಿಗಳನ್ನು ಆಡ್ತೀಯ ಬಡವ.
ಲೇನಯ್ಯ, ಮೈ ಬಗ್ಗಿಸಿ ದುಡಿಯಲಾರದೆ ಹಣದಾಶೆಗಾಗಿ ಈ ದುಷ್ಟ ಶ್ರೀಮಂತರು ಮಲಗಿದ ಹಾಸಿಗೆಯನ್ನು ತೆಗಿತೀರಿ. ಅಷ್ಟೇ ಅಲ್ಲ, ಈ ನೀಚ ಇನ್ನಷ್ಟು ಹಣದಾಶೆ ತೋರಿಸಿದರೆ ಈ ಸಮಾಜದಲ್ಲಿರುವ ಅಕ್ಕ ತಂಗಿಯರನ್ನು ತಂದು ಇವನ ಮಂಚಕ್ಕೆ ಹಾಕುವ ನಿಮ್ಮಂತ ತಲೆ ಹಿಡ್ಕ ಸೂಳೆ ಮಕ್ಕಳು ಸರ್ವನಾಶವಾಗುವವರೆಗೂ ಈ ಕೊಬ್ಬಿದ ಧನಿಕ ಜಾತಿಯವರು ಈ ಸಮಾಜದಲ್ಲಿ ಅಂದರ್ ಬಹಾರ್ ಆಟ ಆಡ್ತಲೇ ಇರುತ್ತಾರೆ. ಲೇನಾಗ್ಯ, ನನ್ನ ದಾರಿಗೆ ಮುಳ್ಳಾಗಬೇಡ, ಸುಮ್ಮನೆ ದೂರ ಸರಿ.
ನನ್ನನ್ನು ನಂಬಿದವರ ಮನೆಗೆ ಉಚ್ಚುವ ಕೆಲಸ ನಾನೆಂದಿಗೂ ಮಾಡುವುದಿಲ್ಲ. MLA ಅವರೇ, ನೀವು ಅಂದರೆ ಸಾಕು, ಇವನನ್ನು ಹೀಗೆ ಯಮಲೋಕಕ್ಕೆ ಗಡಿ ಪಾಸ್ ಮಾಡಿಬಿಡ್ತೇನೆ.
ಧನ್ಯರ, ಈ ಊರಿಗೆ ಈ ಮಗಂದ ಬಾಳ ಉರುಣಿಗೆ ಆಗೈತಿ. ಇವನ್ ಕತೆಗೆ ಓಂ ನಮ ಶಿವ ಎನ್ಸೆ ಬಿಡ್ರಿ ಇಬ್ಬರು ಸೇರಿ.
ಲೇ ಮಂಗು, ನನ್ನ ದೇಹದ ಒಂದೊಂದು ನರನಾಡಿಗಳಲ್ಲಿಯೂ ಸತ್ಯ, ನ್ಯಾಯ, ನೀತಿ, ಉಪಕಾರವೆಂಬ ಪಂಚತತ್ವಗಳು ತುಂಬಿಕೊಂಡಿವೆ ವಿನಃ ನಿಮ್ಮ ತರ ಪಾಪವೆಂಬ ಪೆಂಡಭೂತರ ರಕ್ತ ಹರಿಯುವುದಿಲ್ಲ. ನೀವು ನನ್ನನ್ನು ಕೊಂದರೂ ನನ್ನ ಮನಸ್ಸು ಬದಲಾಗುವುದಿಲ್ಲ. ಈ ರಾಮ ನುಡಿದಿದ್ದನ್ನ ಮಾಡಿ ತೋರಿಸುವ ಜಾಯಮಾನದವನು.
ರಾಮು, ಇಲ್ಲ ಸಲ್ಲದ ಒಣ ಜಂಬ ಕೊಚ್ಚಿಕೊಂಡು ಹುಲ್ಲು ಕಡ್ಡಿಯಂತೆ ಸುಟ್ಟು ಹೋಗ್ಬೇಡ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲೆಂದು ಹೋಗು. ಇಲ್ಲವಾದರೆ ಪ್ರತಿವಾದಿಸಲು ಬಂದರೆ ನೀನು ತಂದ ಕೊಡ್ಡಲಿಯಿಂದ ನಿನ್ನ ಮೃತ್ಯು ಆಗುವುದು ಖಂಡಿತ.
ಮೆಚ್ಚಿದೆ ಸಾಗರ್, ಮೆಚ್ಚಿದೆ. ನಿತ್ಯವೂ ನಿನ್ನ ಸುಖಕ್ಕಾಗಿ ಜೀತದಾಳುಗಳಂತೆ ದುಡಿದು ನಿನಗೆ ಹಣ ಕೊಟ್ಟು ಕಳಿಸಿ ನೀನು ದೊಡ್ಡ ವಿದ್ಯಾವಂತನಾಗಲೆಂದು ಹಾರೈಸಿದ ನಿನ್ನ ಅಣ್ಣಂದಿರಿಗೆ ಈ ಲಪಂಗರ ಮಾತು ನಂಬಿ ನನಗೆ ಆದರದ ಬಹುಮಾನ ಕೊಟ್ಟಿ. ಇನ್ನೊಬ್ಬನಿಗೆ ಕಳ್ಳತನದ ಅಪವಾದ ಹೊರಿಸಿ ಜೈಲಿಗೆ ಕಳಿಸಿದೆ. ನೀನೊಬ್ಬ ದೊಡ್ಡ ಅಧಿಕಾರಿಯಾಗುತ್ತೀಯಾ ಎಂದು ತಿಳಿದಿದ್ದೆ. ಇಂಥ ಕೆಟ್ಟ ಕಾಳಿಂಗ ಸರ್ಪಗಳಿಗೆ ಮಾಂಸ ಹಾಕ್ತೀಯ ಎಂದು ಭಾವಿಸಿರಲಿಲ್ಲ. ತಮ್ಮ, ಬಾರದು ಬಪ್ಪದು, ಬಪ್ಪದು ತಪ್ಪದು. ನಮ್ಮ ನಮ್ಮ ಪ್ರಾರಬ್ಧಕ್ಕನುಗುಣವಾಗಿ ಏನು ನಡೆಯಬೇಕೋ ಅದು ನಡೆದೇ ನಡೆಯುತ್ತದೆ.
ಅಣ್ಣ, ನಿನ್ನ ನೀತಿ ಬೋಧಕ ಕಥೆ ಕಾದಂಬರಿ ಯಾರಿಗೆ ಬೇಕಾಗಿಲ್ಲ. ಇನ್ನು ಮುಂದೆ ಸುಮ್ಮನೆ ಹೋದರೆ ಚೆನ್ನಾಗಿರುತ್ತೆ. ಇಲ್ಲ ನಾಲ್ಕು ಸೊನ್ನೆ ಎದಿ ಮ್ಯಾಗ ಒದ್ದು ಕತ್ತಿಚ್ಚಿ ಹೊರಗೆ ಹಾಕ್ಬೇಕಾಗುತ್ತೆ, ಎಚ್ಚರ.
ತಮ್ಮ, ನೀನಾಡುವ ಮಾತು ಸತ್ಯ. ಏಕೆಂದರೆ ಈ ಸಮಾಜದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬದುಕುವ ಮಾನವರಿಗೆ ಇದೇ ಸ್ಥಿತಿ. ಲೇ ಸಾಗರ, ಹುಲಿಯಂತೆ ಹೋರಾಡುವರ ವೀರರ ವಂಶದಲ್ಲಿ ನಿನ್ನಂತನೊಬ್ಬ ನರಿಬುದ್ಧಿಯ ಮಾಂಗ ಹುಟ್ಟಿದರೆ ಎದ್ದು ಸತ್ತಂತೆ. ಲೇ ದೇವೇಂದ್ರ, ಈಗ ಹೋಗುತ್ತೇನೆ. ಆದರೆ ಇಂದಿಲ್ಲ ನಾಳೆ ನಿನ್ನ ಕರ್ಮದ ನಾಟಕದ ಮುಕ್ತಾಯದ ಪರದೆ ಎಳೆಯವನು ಈ ಗಂಡುಗಲಿ ಕುಮಾರ ರಾಮ ಎನ್ನುವುದನ್ನು ಮಾತ್ರ ಮರೆಯಬೇಡಲಿ.
ಏ ನನ್ನ ದುಷ್ಟತನಕ್ಕೆ ನೀನು ಪರದೆ ತೆರೆದು ಎಳೆಯುವುದಕ್ಕಿಂತ ಮುಂಚೆವೇ ನಿನ್ನ ಗೇಟ್ ಯಮಲೋಕಕ್ಕೆ ಗೇಟ್ ಪಾಸ್ ಕೊಡಿಸಬೇಕೆಂಬುದು ಚೆನ್ನಾಗಿ ಗೊತ್ತು ಈ ದೇವೇಂದ್ರನಿಗೆ.
ಮಕ್ಕಳ.
MLA ಅವರೇ, ಬುದ್ಧಿ ಇಲ್ಲ ಜೊತೆಗೆ ಗುದ್ದಾಡಿದ್ರೆ ಪ್ರಯೋಜನ ಇಲ್ಲ. ಇನ್ನ ಮುಂದೆ ನಮ್ಮ ಅಣ್ಣಂದಿರಿಗೆ ಯಾವ ಬುದ್ಧಿ ಕಲಿಸಬೇಕೆಂಬ ಪುಸ್ತಕ ನನ್ನ ಹತ್ರ ಇದೆ.
ಲೇ ಸಾಗರ್, ಇಲ್ಲಿವರೆಗೂ ಯಾವುದು ಹೂವು ಎಂದು ನಂಬಿದ್ದೆ, ಇಂದು ಅದೇ ಹೂವು ಹಾವಾಗಿ ನಮ್ಮ ಧರ್ಮ ತುಂಬಿದ ಸಂಸಾರ ಚಕ್ಡಿಯನ್ನು ಅನ್ಯಾಯವೆಂಬ ಸಮುದ್ರಕ್ಕೆ ನೂಕಿ ಸುಖವಾಗಿದ್ದೀಯೋ, ನಾಳೆ ಇವರೇ ನಿನ್ನ ಪ್ರಾಣ ತೆಗೆಯುತ್ತಾರೆ, ತಿಳಿದುಕೋ.
ಮುಂದಿನ ಭವಿಷ್ಯ ಯಾರಿಗೆ ಬೇಕು? ಸುಮ್ಮನೆ ಇಲ್ಲಿಂದ ಮರ್ಯಾದೆಯಿಂದ ಕಾಲ್ ಕೇಳು.
ಒರೆವಾ ಸಾಗರ್, ನಿನಗೆ ಹಣ ಎಷ್ಟು ಬೇಕೋ ನನ್ನ ಕೇಳು, ನಾನು ಕೊಡುತ್ತೀನಿ. ಯಾಕೆಂದರೆ ಈ ಊರಿನಲ್ಲಿ ನಂದೇ ಹಾಂದು ಹಾಲ ಮತದ ಹುಲಿಯಾಗಿ ಮೆರೆಯುತ್ತಿರುವ ಸೊಕ್ಕಿನ ಕೂಳಿಯರ ಕಥೆ ಮುಗಿಯಿತು. ಸಾಗರ್, ನಡಿ ಹೋಗೋಣ.
ಬನ್ನಿ MLA ಅವರೇ.
ತಂದೆ ಆಂಜನೇಯ ಸ್ವಾಮಿ, ನಾವು ಯಾವ ಜನ್ಮದಲ್ಲಿ ನಿನಗೆ ನ್ಯಾಯ ಮಾಡಿದ್ದೇವೆಂದು ಒಡ ಹುಟ್ಟಿದ ತಮ್ಮನಿಂದಲೇ ನಮ್ಮನ್ನು ಜೈಲಿಗೆ ಕಳಿಸುವಂತೆ ಮಾಡಿದೆ ತಂದೆ. ಶೀಲಾ, ಈ ಸಮಾಜದಲ್ಲಿ ಸತ್ಯವಂತರಿಗೆ ಧರ್ಮವಂತರಿಗೆ ಎಳ್ಳು ಕಾಳಷ್ಟು ಬೆಲೆ ಇಲ್ಲ. ಅಂದ ಮೇಲೆ ನಾವು ಇದ್ದು ಸತ್ತಂತೆ ಶೀಲಾ, ಇದ್ದು ಸತ್ತಂತೆ.
ಸ್ವಾಮಿ, ಬದುಕಬೇಕು, ಬದುಕಿ ಜಯಿಸಬೇಕೆಂದು ಬಸವನವರು ವಚನ ನೀವು ಕೇಳಿಲ್ಲವೇ? ಮಾನವನಾಗಿ ಹುಟ್ಟಿದ ಮೇಲೆ ಇಂಥ ಕಷ್ಟಗಳು ಬರುವುದು ಸಹಜ. ನೀವಿದ್ದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. MLA ವಿರುದ್ಧ ಹೋರಾಟ ಮಾತ್ರ ನೀವು ನಿಲ್ಲಿಸಬೇಡಿ ಸ್ವಾಮಿ.
ಶೀಲಾ, ಆ ಮೇಲೆ ದೇವೇಂದ್ರ ನನ್ನ ಹೋರಾಟದ ಮುನ್ನೆಚ್ಚರಿಕೆಯನ್ನು ತಿಳಿದುಕೊಂಡೆ. ನನ್ನ ತಮ್ಮನಿಂದಲೇ ನನ್ನ ಮೇಲೆ ಬಂಗಾರ ಕದ್ದ ಅಪವಾದವನ್ನು ಹೊರಿಸಿ ಜೈಲಿಗೆ ಕಳಿಸುವಂತೆ ಮಾಡಿದ. ಅಂದ ಮೇಲೆ ನಮ್ಮವರೇ ನಮ್ಮ ಕಾಲು ಎಳೆಯುತ್ತಿರುವಾಗ ಮುಂದೆ ಯಾವ ಮುಖವನ್ನಿಟ್ಟುಕೊಂಡು ಹೋರಾಟ ಮಾಡಲಿ ಶೀಲಾ?
ಸ್ವಾಮಿ, ದೇವೇಂದ್ರ ಅಂತ ಕೆಟ್ಟ ಹುಳುಗಳು ಮತ್ತು ಸರ್ಕಾರದಲ್ಲಿರೋ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುವ ವೀರವಂಶ ನೀವು ಬಡವ ಬೀಸಿದ ಕೊಡ್ಲಿಯನ್ನು ಹಿಡಿದುಕೊಂಡು ಅವರೊಬ್ಬರ ರುಂಡವನ್ನು ಕತ್ತರಿಸಿ ಹಾಕಿ ನೀವು ರೈತನ ತುತ್ತು ಬಾಯಿಗೆ ಬರುವಂತೆ ಮಾಡಬೇಕು. ಇಲ್ಲವಾದ್ರೆ ರೈತನ ತುತ್ತು ಆ ಪಾಪಿಗಳ ಬಾಯಿಗೆ ಹೋಗುತ್ತದೆ ಸ್ವಾಮಿ.
ಹೌದು ತಮ್ಮ, ಶೀಲಾ ಹೇಳುವುದು ಸತ್ಯ. ರೈತ ಜನತೆಯ ಮೇಲೆ ನಾ ಎಂದು ದುರಹಂಕಾರ ತೋರಿಸುವ ಪಾಪಾತ್ಮರು ಯಾರೇ ಇರಲಿ, ಈ ಬಡವ ಬೀಸಿದ ಕೊಡ್ಲಿಯಿಂದ ದುಷ್ಟರನ್ನು ಸಂಹಾರ ಮಾಡಿದಾಗಲೇ ರೈತನ ಹಸಿರು ಕ್ರಾಂತಿ ಹಸಿರಾಗಿ ಉಳಿಯುವುದು. ಇಲ್ಲವಾದರೆ ರೈತನ ಗೋಳು ಸಾಯೋವರೆಗೂ ಕಣ್ಣೀರಿನ ಗೋಳಾಗುವುದು ತಮ್ಮ.
ಮೈಲಾರಿ, ನಾವು ಇನ್ನು ಮುಂದೆ ಕೈ ಕಟ್ಟಿ ಕುಳಿತುಕೊಂಡರೆ ಆ ದೇವೇಂದ್ರನ ಆರ್ಭಟ ಮುಗಿಲು ಮುಟ್ಟುತ್ತದೆ. ಮೈಲಾರಿ, ನನ್ನ ಕಾನೂನಿಂದ ಅವನಿಗೆ ಶಿಕ್ಷೆ ಕೊಡಿಸಬೇಕೆಂದರೆ ನನ್ನ ಮೇಲಿನ ಅಧಿಕಾರಿಗಳಿಗೆ ಅವನು ಹಣ ಎಸೆದಿದ್ದಾನೆ. ಆದ್ದರಿಂದ ನಾನು ಕಾನೂನು ಹೋರಾಟ ಮಾಡಲು ಮುನ್ನುಗ್ಗಿದರೆ ಅವನ ಮೇಲಿನ ಆಫೀಸರ್ ನನಗೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇಲ್ಲ. ಮೈಲಾರಿ, ಆ ದುಷ್ಟನ ಸಂಹಾರ ಮಾಡಲು ನನ್ನಿಂದ ಯಾವ ಸಹಾಯ ಬೇಕಾದರೂ ಕೇಳು, ನಾನು ನಿನಗೆ ಕೊಡಲು ಸಿದ್ಧ.
ಸರ್, ನಿಮ್ಮ ಡಿಪಾರ್ಟ್ಮೆಂಟಿನ ಸಹಾಯ ನನಗೆ ಬೇಕಾಗಿಲ್ಲ. ದೇವರಂತ ಅಣ್ಣನ ಆಶೀರ್ವಾದ, ನಿಮ್ಮ ಆಶೀರ್ವಾದ, ಇಡೀ ಜನ, ಈ ರೈತಾಪಿಯ ಜನತೆ ಆಶೀರ್ವಾದ ನನ್ನ ತಲೆಯ ಮೇಲೆ ಇದ್ದರೆ ರೈತರ ಬಾಳಿನಲ್ಲಿ ಆಟವಾಡುತ್ತಿರುವ ಮರ್ಕಟರು ಎಲ್ಲೇ ಅಡಗಿ ಕುಳಿತುಕೊಂಡಿರಲಿ, ಅವರನ್ನು ದರದರನ್ನು ಎಳೆದುಕೊಂಡು ಇದೇ ಕೊಡ್ಲಿಯಿಂದ ಅವರ ರುಂಡವನ್ನು ಕತ್ತರಿಸಿ ಈ ಭೂಮಿ ತಾಯಿಗೆ ಅರ್ಪಿಸುತ್ತೇನೆ. ಇದು ದೇವರ ಆಣೆಯಾಗಿಯೂ ಸತ್ಯ.
ಮೈಲಾರಿ, ಈ ದೇವೇಂದ್ರ ಈ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಬಹಳ ಅನ್ಯಾಯ ಎಸಗಿದ್ದಾನೆ. ಮುಗ್ಧ ರೈತಾಪಿ ಜನತೆಗೆ ಅನ್ಯಾಯ ಮಾಡಿದ ಆ ಕುಕ್ರಿಮಿಗೆ ನೀ ನಿಕ್ರಿಮಿಯಾಗಿ ನೀನು 7 ಕೋಟಿ ಮೈಲಾರಿ ಅವತಾರ ತಾಳಿ ಅವನ ಸೊಕ್ಕನ್ನು ಇಳಿಸಲು ಅವನ ಶಿರಚ್ಛೇದನ ಮಾಡಿ ರೈತನ ತುತ್ತು ರೈತನ ಬಾಯಿಗೆ ಬರುವಂತೆ ಮಾಡಬೇಕು. ಇಲ್ಲವಾದರೆ ರೈತನ ತುತ್ತು ಯಾರ ಬಾಯಿಗೆ ಎಂಬ ಪ್ರಶ್ನೆ ಹಾಗೇ ಉಳಿತದೆ ಮೈಲಾರಿ.
ಹೌದು ಮೈಲಾರಿ, ಹೊತ್ತು ಗೊತ್ತು ಅರಿಯದೆ ರಾಜಕಾರಣಿಗಳಿಗೆ ಭೂಮಿಯಲ್ಲಿ ಕಷ್ಟಪಟ್ಟು ದುಡಿದು ರಾಜಕಾರಣಿಗಳಿಗೆ ಸರ್ಕಾರದ ಅಧಿಕಾರಿಗಳಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಅವರ ಸೇವೆ ಮಾಡುವ ನಮ್ಮಂಥವರನ್ನವರು ತಮ್ಮ ಹೊಸ್ತಿಲ ಬಳಿ ಕುಂದಿರಿಸಿ ತಾವು ತಿಂದು ಬಿಟ್ಟ ಎಂಜಲದ ಅನ್ನವನ್ನು ಹಾಕಿದಾಗ ಅದುವೇ ಅಮೃತವೆಂದು ಭಾವಿಸುವುದು ಮುಗ್ಧ ರೈತಾಪಿ ಜನತೆ. ಇನ್ನು ಸಾಕು ಓ ನನ್ನ ರೈತಾಪಿ ಜನತೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಡೋಣ. ನೀವು ನಮ್ಮೊಂದಿಗೆ ಕೈ ಜೋಡಿಸಿದರೆ ರೈತರಿಗೆ ಮೋಸ ಮಾಡುವ ಭ್ರಷ್ಟ ದಲ್ಲಾಳಿ ಅಂಗಡಿ ಮಾಲೀಕರೇ ಆಗಿರಲಿ, ಭ್ರಷ್ಟ ರಾಜಕಾರಣಿಗಳೇ ಆಗಿರಲಿ, ಸರ್ಕಾರದ ಮೋಸದ ಅಧಿಕಾರಿಗಳೇ ಆಗಿರಲಿ, ಅಂತವರ ಪಾಲಿಗೆ ಸಾಹಸ ಸಿಂಹಗಳಂತೆ ಗರ್ಜಿಸಿ ಅವರ ಅಟ್ಟಹಾಸವನ್ನು ಮೊಟ್ಟ ಹಾಕಿದಾಗಲೇ ರೈತನ ಮಗ ನೆಮ್ಮದಿಯಿಂದ ಬದುಕುವನು.
ರಾಮು, ಮೊದಲೇ ರೈತಾಪಿ ಜನತೆ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದರೆ ಇಂದು ರೈತರಿಗೆ ಇಂಥ ದುಸ್ಥಿತಿ ಬರುತ್ತಿರಲಿಲ್ಲ. ಹೆಗಲ ಮೇಲೆ ಹಸಿರು ಶಾಲ ಹಾಕಿಕೊಂಡು ವಿಧಾನಸೌಧದಲ್ಲಿ ಗುಡುಗಿದರೆ ಸಾಕು, ರೈತರ ಕಷ್ಟ ತನ್ನಷ್ಟಕ್ಕೆ ತಾನೇ ಪರಿಹಾರವಾಗುವುದರಲ್ಲಿ ಸಂದೇಹವೇ ಇಲ್ಲ.
ಅಣ್ಣ, ಆ ಪಾಪಾತ್ಮರನ್ನು ರಕ್ಷಣೆ ಮಾಡಲು ಅವನ ಸರ್ಕಾರ ಬಂದರೂ ಸರಿ, ಸಾಕ್ಷಾತ್ ಶಿವನ ಧರೆಗಿಳಿದು ಬಂದರೂ ಸರಿ, ಆ ಪಾಪಾತ್ಮರು ವಿಧಾನಸೌಧದಲ್ಲಿ ಹಚ್ಚಿದ ಕರ್ಮದ ದೀಪವನ್ನು ನಾಶ ಮಾಡಿ ರೈತನ ಹಸಿರು ದೀಪವನ್ನು ಹಚ್ಚಿಸುತ್ತೇನೆ.
ಮೈಲಾರಿ, ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರನ್ನು ದೇಶ ಬಿಟ್ಟು ಓಡಿಸಲು ಹಳ್ಳಿ ಹಳ್ಳಿಗೂ ಪಾದಯಾತ್ರೆ ಮಾಡಿ ಮುಗ್ಧ ಯುವಕರನ್ನು ಹುರಿದುಂಬಿಸಿ ಕೆಂಪು ಮೋತಿಯವರನ್ನು ಯಾರಿಗೂ ಬಗ್ಗದೆ ದೇಶ ಬಿಟ್ಟು ಓಡಿಸಿ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತೆ ನೀನು ಹಳ್ಳಿ ಹಳ್ಳಿಗೂ ಹೋಗಿ ರೈತಾಪಿ ಜನತೆಯನ್ನು ಒಗ್ಗೂಡಿಸಿಕೊಂಡು ಸರ್ಕಾರ ರೈತರಿಗೆ ಮಾಡುತ್ತಿರುವ ತಪ್ಪನ್ನು ಮನವರಿಕೆ ಮಾಡಿಕೊಟ್ಟು ರೈತನೇ ಹಸಿರು ಕ್ರಾಂತಿಯ ಸರ್ದಾರ, ಒಕ್ಕಲಿಗ ಒಗ್ಗದಿದ್ದರೆ ಬಿಕ್ಕುವುದು ಜಗವೆಲ್ಲ ಎನ್ನುವ ಮಂತ್ರವನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ರೈತನ ಮಗನೇ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡುವವರೆಗೂ ನಿನ್ನ ಹೋರಾಟ ನಿಲ್ಲಿಸಬೇಡ. ನಿನಗೆ ಬೇಕಾದ ಸಹಾಯ ಸಹಕಾರವನ್ನು ನಾವು ಮಾಡುತ್ತೇವೆ.
ಹೌದು ಮೈಲಾರಿ, ಅನ್ಯಾಯವನ್ನು ಅನ್ಯಾಯದಿಂದ ಮೆಟ್ಟಿ ಸೀಳದಾಗಲೇ ಮತ್ತೊಬ್ಬ ಬದುಕಲು ಸಾಧ್ಯ. ಆ ತಾಯ್ಗಂಡ ದೇವೇಂದ್ರ ಅವನ ಸಹಚರರ ರುಂಡ ಈ ಬಡವ ಬೀಸಿದ ಕೊಡ್ಲಿಯಿಂದ ಆಹುತಿ ಆಗಲೇಬೇಕು.
ಸರ್, ಆಯಿತು ಸರ್, ಈ ನಿಮ್ಮ ಇದನ್ನು ಮುಗಿಸಿಕೊಳ್ಳುತ್ತೇನೆ.
ಮೈಲಾರಿ, ಈ ನಿನ್ನ ಹೋರಾಟಕ್ಕೆ ನಾನು ಕೃಷ್ಣನ್ ತರ ಸಪೋರ್ಟ್ ಮಾಡ್ತೇನೆ. ನೀನು ಅರ್ಜುನನಂತೆ ನಿನ್ನ ಬಳಿಯಲ್ಲಿರುವ ಅಸ್ತ್ರ ಎಂಬ ಕೊಡ್ಲಿಯಿಂದ ಆ ಪಾಪಿಗಳ ಶಿರಚ್ಛೇದನ ಮಾಡಲೇಬೇಕು.
ಆಯಿತು ಸರ್.
ಮೈಲಾರಿ, ಆ ದೇವೇಂದ್ರ ನಮ್ಮ ಮನೆತನದ ಮೇಲೆ ಬೀಸಿದ ಗಾಳಿ ಅಂತದಿಂತದ್ದಲ್ಲ. ಬಂಗಾರದಂತ ನನ್ನ ಹೆಂಡತಿಯ ಶೀಲವನ್ನು ಹಾಳು ಮಾಡಿದ ಕ್ರೂರ ವಿಷ ಜಂತು ಅವನು. ಅಷ್ಟೇ ಅಲ್ಲ, ನನಗೆ ಬೆಲ್ಲದ ಮಾತನ್ನು ಹೇಳಿ ನಂಬಿಸಿ ನನ್ನ ಅರ್ಧ ಆಸ್ತಿಯನ್ನು ತನ್ನಂತೆ ಮಾಡಿಕೊಂಡ ನಯವಂಚಕ ಅವನು. ಅಷ್ಟೇ ಅಲ್ಲ, ಸಾಗರನ ಕಿವಿಯಲ್ಲಿ ಇಲ್ಲ ಸಲ್ಲದ ಪುಂಗಿಯ ನಾದ ಊದಿ ಅವನಿಂದಲೇ ನಮ್ಮ ಮನೆಯನ್ನು ಛಿದ್ರ ಛಿದ್ರವಾಗಿ ಮಾಡಿದ ಮೋಸಗಾರ ಅವನು. ನೀನು ಅವನ ಮರ್ದನವನ್ನು ಇಳಿಸಲು ಮೈಲಾರ್ಲಿಂಗನ ಅವತಾರ ತಾಳಿ ಕೈಯಲ್ಲಿ ಕ್ರಾಂತಿಯ ಸಂಕೇತವಾದ ಅಸ್ತ್ರವನ್ನು ಹಿಡಿದುಕೊಂಡು ಆ ಪಾಪಿಗಳ ರುಂಡವನ್ನು ಕತ್ತರಿಸಲೇಬೇಕು. ತಿಳಿಯಿತೆ?
ಮೈಲಾರಿ, ಹಿಂದಿಂದೆಲ್ಲ ಮರೆತು ರಾಮು ಹೇಳದಂತೆ ಕೇಳಲೇಬೇಕು.
ಹಿಂದಿದ್ದಲ್ಲ.
ಆಯಿತು ಸರ್.